Hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜೋಡಿ ನಂಬರ್ ಒನ್ನ Netravati Sadanand. Last time ನೀರ್ ದೋಸೆ ರೆಸಿಪಿ ಮಾಡಿದಾಗ ಇನ್ನೂ ಬೇರೆ ಬೇರೆ ರೆಸಿಪಿನ ಮಾಡ್ರಿ, ನಮ್ಗೆ ತೋರಿಸ್ಕೊಡ್ರಿ ಅಂತ ಕೇಳಿದ್ರಿ. ಹಂಗಾಗಿ ಇವತ್ತು ನಾನು ಪಕ್ಕಾ ಧಾರವಾಡ ಸ್ಟೈಲ್ನಾಗ ಎಗ್ ರೈಸ್ ಮಾಡ್ಬೇಕ ಅನ್ಕೊಂಡೇನಿ. ಎಲ್ಲಾರು ಎಗ್ ರೈಸ್ ಮಾಡ್ತಿರ್ತೀರಿ, ಆದ್ರ ಧಾರವಾಡ ಸ್ಟೈಲ್ನಾಗ ಮಾಡೋದು ಭಾಳ ಚಲೋ ಅನಿಸ್ತೈತಿ, ಭಾಳ ಟೇಸ್ಟಿ ಆಗಿರ್ತೈತಿ. ಅದನ್ನ ಹೆಂಗ್ ಮಾಡ್ತೇನಿ ನಾನು ಮನ್ಯಾಗ ಅಂತ ನಿಮ್ ಜೋಡಿ ಹಂಚ್ಕೊಂತೇನಿ. ಈ ಎಗ್ ರೈಸ್ನಾಗ ಯಾವುದೇ ರೀತಿ ಜಾಸ್ತಿ ಮಸಾಲೆ ಇಲ್ದ ಮನ್ಯಾಗನ ಸಿಂಪಲ್ ಆಗಿ ಟೇಸ್ಟಿಂಗ್ ಪೌಡರ್ ಇಲ್ದ ಹೆಂಗ್ ಮಾಡ್ಬೇಕಂತ ನಾನು ನಿಮ್ ಜೋಡಿ ಹಂಚ್ಕೊಂತೇನಿ. ಹೆಂಗ್ ಮಾಡ್ತೇನಿ ನೋಡೋಣ ಬರ್ರಿ.
ಫಸ್ಟ್ ಇದಕ್ಕೆ ಉಳ್ಳಾಗಡ್ಡಿ ಹೆಚ್ಕೊಂಡೇನಿ ಸಣ್ಣವಾಗಿ, ಆಮೇಲೆ ಕೊತ್ತಂಬರಿ ಹೆಚ್ಕೊಂಡೇನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮನ್ಯಾಗ ಜಜ್ಜಿ ಇಟ್ಕೊಂಡಿದ್ದೆ, ಖಾರ, ಉಪ್ಪು, ಅರಿಶಿನ ಪುಡಿ ಇದನ್ನು ರೆಡಿ ಮಾಡಿ ಇಟ್ಕೊಂಡೇನಿ ಫ ಇದಕ್ಕೆ. ಆಮೇಲೆ ನಾವು ಇಬ್ಬರು ಸಂಬಂಧ ಮಾಡ್ಕೊಳ ಕುಂತೇವಿ, ಅದಕ್ಕೆ ಎರಡು ತತ್ತಿ ತೊಗೊಂಡೇನಿ. ಇದಕ್ಕೆ ಮೇನ್ ಅಂದ್ರೆ ಉದುರಾಗ ಅನ್ನ ಮಾಡಿರ್ಬೇಕು, ಉದುರಾಗ ಅನ್ನ ಮಾಡಿ ಇಟ್ಕೊಂಡೇನಿ. ಈಗ ಬಾಣಲಿ ಇಟ್ಕೊಂಡೇನಿ, ಅದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ತೇನೆ ನಾನು. ಎರಡು ಸ್ಪೂನ್ ಎಣ್ಣೆ ಹಾಕಿದ್ಮೇಲೆ ಅದು ಒಂದು ಸ್ವಲ್ಪ ಬಿಸಿ ಆಗಲಿ. ಒಂದು ಸ್ವಲ್ಪ ಬಿಸಿ ಆದಮೇಲೆ ಎರಡು ತತ್ತಿ ತೊಗೊಂಡೇನಿ ನಾನು, ಇಬ್ಬರು ಸಂಬಂಧ ಮಾಡಾಕೊಂತೇನೆ ಅಂದಿದ್ದಕ್ಕೆ ಎರಡು ತತ್ತಿನ ಒಡೆದು ಅದಕ್ಕೆ ಹಾಕ್ಕೊಂತೇನೆ. ಕಾಯ್ಬೇಕು ಎಣ್ಣೆ ಒಂಚೂರು, ಕಾದ್ಮೇಲೆ ಎರಡು ತತ್ತಿನ ಅದಕ್ಕೆ ಎಣ್ಣೆಗೆ ಒಡೆದು ಹಾಕ್ಕೊಂತೇನೆ. ಹಾಕೋಬೇಕು ನೀಟಾಗಿ. ಆಮೇಲೆ ಚಮಚ ತೊಗೊಂಡೆ ಒಂದು ಸ್ವಲ್ಪ ಎರಡು ಮಿಕ್ಸ್ ಮಾಡ್ಕೋಬೇಕು, ಅಂದ್ರೆ ಉದುರು ಉದುರು ಆಗ್ಬೇಕನ್ನೋ ಸಂಬಂಧ ಎರಡು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂತೇನೆ. ಎರಡು ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಒಂಚೂರು ಫ್ರೈ ಆಗಲಿ. ಆದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ತೇನೆ ಇದಕ್ಕೆ, ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಹಾಕಿರಿ. ಆಮೇಲೆ ಅದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಕೋರಿ, ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಆಮೇಲೆ ನಿಮ್ಗೆ ಎಷ್ಟು ಖಾರ ಬೇಕು ಅದನ್ನು ನೋಡ್ಕೊಂಡು ಖಾರ ಹಾಕೋರಿ. ನಾ ಸ್ವಲ್ಪ ಇದು ಜಾಸ್ತಿ ಖಾರ ಐತೆ, ಅದಕ್ಕೆ ಸ್ವಲ್ಪ ಹಾಕಾಕೊಂತೇನೆ. ಅದನ್ನು ಎರಡು ಮಿಕ್ಸ್ ಮಾಡ್ಕೋಬೇಕು, ತತ್ತಿ ಖಾರ ಪುಡಿ ಎಲ್ಲ ಮಿಕ್ಸ್ ಆಗ್ಬೇಕು. ಮಿಕ್ಸ್ ಆಗಿ ಹೆಂಗೆ ಉದುರು ಉದುರು ಆಗ್ಬೇಕು ತತ್ತಿ, ಉದುರು ಉದುರು ಆಗೋ ಮಟನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದನ್ನು ತಳಕ್ಕೆ ಹತ್ತಿರ್ತೈತಿ, ತಳಕ್ಕೆ ಹತ್ತಲಾರ್ದಂಗೆ ನೋಡ್ಕೋಬೇಕು. ಇದನ್ನು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಂಡು ಹಾಕೊತೇನೆ. ಅದ ಬಾಣಲಿಗೆ ನಾನು ಮತ್ತು ಮತ್ತೆ ಎರಡು ಸ್ಪೂನ್ ಎಣ್ಣೆ ಹಾಕಾಕೊಂತೇನೆ. ಎರಡು ಸ್ಪೂನ್ ಎಣ್ಣೆ ಹಾಕಿದ ಮೇಲೆ ಅದು ಒಂದು ಸ್ವಲ್ಪ ಗರಮ್ ಆಗ್ಬೇಕು. ಇದು ಒಂದು ಸ್ವಲ್ಪ ಚಲೋ ಗರಮ್ ಆದಮೇಲೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕೊಂಡು ಹಾಕೊತೇನೆ. ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೇನೆ. ಒಂಚೂರು ಕೆಂಪು ಕಲರ್ ಆಗ್ಬೇಕದು. ಕೆಂಪು ಕಲರ್ ಆಗೋ ಮಟ್ಟ ಫ್ರೈ ಮಾಡ್ಕೊತೇನೆ. ಆಮೇಲೆ ಮನ್ಯಾಗನ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಜಜ್ಜಿ ಇಟ್ಕೊಂಡಿರ್ತೇನೆ, ಅಂದ್ರೆ ಟೇಸ್ಟ್ ಬರ್ತೈತಿ ಅಂಥೇಳಿ ಅದನ್ನು ಅದಕ್ಕೆ ಹಾಕೊಂಡು ಹಾಕೊತೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಎರಡು ಮೂರು ಶು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ಜಜ್ಜಿ ಹಾಕೊಂಡು ಹಾಕೊತೇನೆ ಟೇಸ್ಟಿಗೆ. ಅದು ಎರಡು ಫುಲ್ ಮಿಕ್ಸ್ ಮಾಡಾಕೊಂತೇನೆ. ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಂಡು ಇದಕ್ಕೆ ಖಾರ ಪುಡಿ ಹಾಕಾಕೊಂತೇನೆ. ಖಾರ ಪುಡಿ ನಿಮ್ಗೆ ನೋಡಿ ಖಾರ ಹಾಕೋರಿ. ಆಮೇಲೆ ನಿಮ್ಗೆ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಹಾಕೋರಿ, ಸ್ವಲ್ಪ ಅರಿಶಿನ ಪುಡಿ ಹಾಕೋರಿ. ಹಾಕ್ಕೊಂಡ್ಮೇಲೆ ಮತ್ತೆಲ್ಲ ಫ್ರೈ ಮಾಡ್ಕೋರಿ ಚಲೋತ್ತಂಗೆ, ಅಷ್ಟು ಮಿಕ್ಸ್ ಆಗಂಗೆ.
ಫ್ರೈ ಮಾಡ್ಕೋಬೇಕು. ಅದು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪು ಬಣ್ಣ ಬರ್ಬೇಕು, ಅಲ್ಲಿ ಮಟ್ಟ ಫ್ರೈ ಮಾಡ್ಕೋರಿ, ತಳಕ್ಕೆ ಹತ್ತಬಾರ್ದು. ಇದಕ್ಕೆ ನಾನು ಒಂದು ಸ್ಪೂನ್ ಚಿಕನ್ ಮಸಾಲೆ ಹಾಕಾಕೊಂತೇನೆ ಟೇಸ್ಟ್ ಸಂಬಂಧ. ನೀವು ನಿಮ್ಮ ಮನ್ಯಾಗ ಯಾವ ಮಸಾಲೆ ಇರ್ತೈತಲ್ಲ ಚಿಕನ್ ಮಸಾಲ ನೋಡಿ ಹಾಕೋರಿ. ಇದು ನಾ ಮನ್ಯಾಗ ಮಾಡಿದ್ದಿದ್ದು, ಅದನ್ನು ಹಾಕಾಕೊಂತೇನೆ. ಆಮೇಲೆ ಇದಕ್ಕೆ ಉದುರಾಗಿ ಅನ್ನ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಾಕೊಂತೇನೆ. ಉದುರಾಗಿ ಇರ್ಬೇಕು ಇದಕ್ಕೆ ಎಗ್ ರೈಸಿಗೆ ಅಂದ್ರೆ ಅಂದ್ರೆ ಎಗ್ ರೈಸ್ ಟೇಸ್ಟ್ ಆಗ್ತೈತಿ. ಈ ಎಗ್ ರೈಸಿಂದ ಏನು ಅಂತಂದ್ರೆ ಪ್ರತಿ ಒಂದು ಕಾಳಿಗೂ ಈ ಮಸಾಲೆ ಹತ್ತಬೇಕು. ಹಂಗೆ ತಿರ್ಗಾಡ್ಸ್ಕೋರಿ ನೀಟಾಗಿ. ತಿರ್ಗಾಡ್ಸ್ಕೊಂಡು ಒಂಚೂರು ಬಿಸಿ ಆಗಕ್ಕೆ ಬಿಡ್ರಿ. ಬಿಸಿ ಹಾಕು ಆಗ್ಬೇಕದು. ಬಿಸಿ ಆಗೋ ಮುಂದೆ ಇದಕ್ಕೆ ನಾವು ಸಪ್ರೇಟಾಗಿ ತತ್ತಿನ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ಇದಕ್ಕೆ ಹಾಕ್ಕೊಂಡೆ ಎಲ್ಲ ನೀಟಾಗಿ ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟು ಒಂದು ಎರಡು ನಿಮಿಷ ಅದು ಒಂಚೂರು ಬಿಸಿ ಆಗ್ಬೇಕು ಎರಡೂ ಕೂಡಿಸಿ. ಅವಾಗ ಆಮೇಲೆ ಇದಕ್ಕೆ ಕೊತ್ತಂಬರಿನ ಮ್ಯಾಲೆ ಹೆಚ್ಚಿ ಹಾಕೊಂಡು ಹಾಕೊತೇನೆ. ಪುದೀನ ಹಾಕ್ಕೊಂಡವ್ರು ಹಾಕೋಬೋದು, ನಾ ಪುದೀನ ಹಾಕಿಲ್ಲ, ಕೊತ್ತಂಬರಿ ಹಾಕಾಕೊಂತೇನೆ ಟೇಸ್ಟ್ ಬರಲಿ ಅಂತ. ಕೊತ್ತಂಬರಿ ಹಾಕಿದ್ಮೇಲೆ ಮತ್ತೆ ಒಂಚೂರು ಗರಂ ಮಾಡ್ಕೋರಿ. ತಳಕ್ಕೆ ಹತ್ತಲಾರ್ದಂಗೆ ನೋಡ್ಕೋಬೇಕು, ಇದನ್ನು ಸಣ್ಣ ಹಿಟ್ಟು ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಲಿಂಬೆಹಣ್ಣು ಹುಳಿ ಸಂಬಂಧನ ಒಂಚೂರು ಮ್ಯಾಲೆ ಲಿಂಬೆಹಣ್ಣು ಹಿಂಡೇನಿ, ಟೇಸ್ಟ್ ಭಾರಿ ಚಲೋ ಬರ್ತೈತಿ ಇದು. ಆಮೇಲೆ ಮತ್ತೆ ಒಂದು ಸತಿ ನೀಟಾಗಿ ಕೈಯಾಡ್ಸ್ಕೊಂತಿರ್ಬೇಕು. ಆಮೇಲೆ ಇದಕ್ಕೆ ಮ್ಯಾಲೆ ಸಣ್ಣದಾಗಿ ಹೆಚ್ಕೊಂಡಿರೋ ಉಳ್ಳಾಗಡ್ಡಿನ ಹಾಕಾಕೊಂತೇನೆ. ಇದು ತಿನ್ನೋ ಮುಂದೆ ಬಾಯಿಗೆ ಹತ್ತಲಿ ಅಂಥೇಳಿ, ಟೇಸ್ಟ್ ಬರಲಿ ಅಂಥೇಳಿ. ಇಷ್ಟಾದ್ರೆ ನಮ್ಮ ಎಗ್ ರೈಸ್ ರೆಡಿ ಆಗ್ತೈತಿ. ಇದನ್ನು ಒಂದು ಪ್ಲೇಟಿಗೆ ಹಾಕಿ ಡೆಕೋರೇಟ್ ಮಾಡಿಟ್ಟೇನಿ. ಇದನ್ನು ಟೇಸ್ಟ್ ನೋಡೋದಷ್ಟೇ ಬಾಕಿ ಐತಿ. ನೋಡೋಣ ಹೆಂಗೆ ಇರ್ತೈತಿ ಟೇಸ್ಟ್. ನೀವು ಮನ್ಯಾಗ ಮಾಡ್ಕೊಂಡು ಹೆಂಗೈತಿ ಅಂತ ಟೇಸ್ಟ್ ನನಗೆ ಕಮೆಂಟ್ ಮಾಡಿರಿ. ಇದನ್ನು ನಮ್ಮ ಮನೆಯವ್ರಿಗೆ ಕೊಡಾಕೊಂತೀನಿ, ಟೇಸ್ಟ್ ಹೆಂಗೈತೆ ಅಂತ ಅವ್ರು ತಿಂದು ಹೇಳ್ತಾರೆ.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಆ, ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ. ನಮಸ್ಕಾರ, thank you.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡ್ರಿ.